ಎಲ್ಲರಿಗೂ RK Academy in Kannada. First time ನಮ್ಮ ಚಾನಲನ್ನು ನೋಡ್ತಿದ್ರೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನನ್ನು ಪ್ರೆಸ್ ಮಾಡಿ, ಫ್ರೀಯಾಗಿ ನೋಟಿಫಿಕೇಶನ್ ಪಡೆಯಿರಿ ಮತ್ತು ನಿಮ್ಮ ಗೆಳೆಯ ಗೆಳತಿಯರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ನಾನು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಷಯ ಏನಂದರೆ, ಹೊಸ ರೇಷನ್ ಕಾರ್ಡ್ ಅರ್ಜಿಗೆ ತಿದ್ದುಪಡಿ ಪ್ರಾರಂಭವಾಗಿದೆ. ಕೊನೆಯ ದಿನಾಂಕ ಯಾವಾಗ ಅಂದರೆ ಅದನ್ನು ಈ ವಿಡಿಯೋದಲ್ಲಿ ನಾನು ತಿಳಿಸ್ತೀನಿ. ಬೇಗ ಅರ್ಜಿ ಸಲ್ಲಿಸಿ. ಅರ್ಜಿ ಸಲ್ಲಿಸೋರು ಈ ವಿಡಿಯೋನ ಮುಖಾಂತರ ನೋಡಿಕೊಂಡು ಅರ್ಜಿ ಸಲ್ಲಿಸಿ. ರೇಷನ್ ಕಾರ್ಡ್ ಅಪ್ಲಿಕೇಶನ್, ಹೊಸ ರೇಷನ್ ಕಾರ್ಡ್ ಅರ್ಜಿ ಮತ್ತು ತಿದ್ದುಪಡಿ ಪ್ರಾರಂಭ. ಬೇಗ ಅಪ್ಲೈ ಮಾಡಿ. ಓಕೆ, ಎಲ್ಲರಿಗೂ ಅಪ್ಲೈ ಮಾಡಿ ಅಂತ ಹೇಳ್ತಾ ನಾನು ರೇಷನ್ ಕಾರ್ಡ್ ಅಪ್ಲಿಕೇಶನ್ನ ಬಿಟ್ಟಿದ್ದಾರೆ ಅಂತ ಹೇಳ್ತಾ ಸ್ಟಾರ್ಟ್ ಮಾಡೋಣ, ವಿಡಿಯೋ ಸ್ಟಾರ್ಟ್ ಮಾಡೋಣ. ರೇಷನ್ ಕಾರ್ಡ್ ಅಪ್ಲಿಕೇಶನ್, ಕರ್ನಾಟಕದಲ್ಲಿ ಹೊಸ BPL ration card ವಿತರಣೆ, ಆಹಾರ ಸಚಿವರಿಂದ ಶುಭ ಸುದ್ದಿ. ನೋಡಿ, ಆ ಹೊಸ ರೇಷನ್ ಕಾರ್ಡ್ಗೆ ಈಗ ಯಾರ್ಯಾರ ಹತ್ರ, ಕೆಲವರ ಹತ್ರ ರೇಷನ್ ಕಾರ್ಡ್ಗಳೆಲ್ಲ ಅದ್ರಿಗೆ ಅಪ್ಲಿಕೇಶನ್ ಬಿಟ್ಟಿದ್ದಾರೆ. ಅದನ್ನು ನೀವು ಅಪ್ಲಿಕೇಶನ್ ಮುಖಾಂತರ ಹಾಕಿ ರೇಷನ್ ಕಾರ್ಡ್ನ ಪಡಿಬೋದಾಗಿದೆ. ಕರ್ನಾಟಕದ ಲಕ್ಷಾಂತರ ಕುಟುಂಬಗಳಿಗೆ ರೇಷನ್ ಕಾರ್ಡ್ಗೆ ಸಂಬಂಧಿಸಿದಂತೆ ಒಳ್ಳೆಯ ಸುದ್ದಿಯೊಂದು ಲಭ್ಯವಾಗಿದೆ. ಮುಂದೆ ನೋಡೋಣ. ಆಹಾರ ಮತ್ತು ನಾಗರಿಕ ಸರಬರಾಜು ಸಚಿವ KH Muniyappa ಅವರು ಹೊಸ BPL ಅಂದರೆ ಬಿಲೋ ಪಾವರ್ಟಿ ಲೈನ್ ಅಂದರೆ ರೇಷನ್ ಕಾರ್ಡ್ಗಳನ್ನು ಶೀಘ್ರದಲ್ಲೇ ವಿತರಿಸುವ ಭರವಸೆಯನ್ನು ನೀಡಿದ್ದಾರೆ. ಕಳೆದ 2 ವರ್ಷಗಳಿಂದ ಹೊಸ ರೇಷನ್ ಕಾರ್ಡ್ ವಿತರಣೆ ಸ್ಥಗಿತಗೊಂಡಿದ್ದು, ಈಗ ಸರ್ಕಾರ ಈ ಪ್ರಕ್ರಿಯೆಯನ್ನು ಮತ್ತೆ ಚುರುಕುಗೊಳಿಸಲು ಕ್ರಮ ಕೈಗೊಂಡಿದೆ. ನೋಡಿ, ಈಗ ಗೃಹಲಕ್ಷ್ಮಿ ಎಲ್ಲ ಬಿಟ್ಟಾಗ್ಲಿಂದ ರೇಷನ್ ಕಾರ್ಡ್ ಎಲ್ಲಾನು ತೆಗಿತಿದ್ರು. ಈಗ ಹೊಸ ರೇಷನ್ ಕಾರ್ಡ್ಗೆ ಅಪ್ಲಿಕೇಶನ್ ಬಿಟ್ಟಿದ್ದಾರೆ. ಕಳೆದ 2 ವರ್ಷಗಳಿಂದ ಹೊಸ ರೇಷನ್ ಕಾರ್ಡ್ ವಿತರಣೆ ಸ್ಥಗಿತಗೊಂಡಿತ್ತು. ಈಗ ಸರ್ಕಾರ ಪ್ರಕ್ರಿಯೆಯನ್ನು ಮತ್ತೆ ಚುರುಕುಗೊಳಿಸಲು ಕ್ರಮ ಕೈಗೊಂಡಿತ್ತು. ಈಗ ಮತ್ತೆ ರೇಷನ್ ಕಾರ್ಡ್ನ ಬಿಟ್ಟಿದೆ. ಸರಿಯಾಗಿ ನೋಡ್ಕೊಳ್ಳಿ. ಈ ಲೇಖನದಲ್ಲಿ ಈ ಘೋಷಣೆಯ ಪ್ರಮುಖ ಅಂಶಗಳ, ಅರ್ಹತೆಯ ಮಾನದಂಡಗಳು, ತಿದ್ದುಪಡಿ ಮತ್ತು ಸಂಬಂಧಿಸಿದಂತೆ ವಿವರಗಳು ಮತ್ತು ಅರ್ಜಿ ಸಲ್ಲಿಕೆಯ ಕುರಿತಾದ ಸಂಪೂರ್ಣ ಮಾಹಿತಿಯನ್ನು ಒದಗಿಸಲಾಗಿದೆ. ಇದರಲ್ಲಿ ಈ ವಿಡಿಯೋನ ಕೊನೆಯವರೆಗೂ ನೋಡಿ, ಸಂಪೂರ್ಣ ಮಾಹಿತಿಯನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ಬನ್ನಿ ನೋಡೋಣ ಮುಂದೆ. ಹೊಸ BPL card ವಿತರಣೆ ಒಂದು ಭರವಸೆ. ನೋಡು, ಭರವಸೆ ಕೊಟ್ಟಿದ್ದಾರೆ. ಕೋಲಾರದಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡಿದ ಸಚಿವ KH Muniyappa ಅವರು, ಅರ್ಹತೆ ಇರುವ ಎಲ್ಲರಿಗೂ BPL ration ಕಾರ್ಡ್ಗಳನ್ನು ಒದಗಿಸಲಾಗುವುದು. ಅಂದರೆ ಏನೇನು ಅರ್ಹತೆಗಳಿದೆ, ಈ ಇಂತಿಂಥ ಅರ್ಹತೆಗಳಿರಬೇಕು, ಎಲ್ರಿಗೂ BPL card ಕೊಡಲ್ಲ, ಅರ್ಹತೆಗಳೇನು ಅಂತ ತಿಳಿಸ್ತಿದ್ದೀನಿ. ಅರ್ಹತೆ ಇಲ್ಲದವರನ್ನು BPL ಬಿಲೋ ಪಾವರ್ಟಿ ಲೈನ್ ಪಟ್ಟಿಗೆ ಸೇರಿಸುವ ಕೆಲಸ ಈಗಾಗಲೇ ಆರಂಭವಾಗಿದೆ ಎಂದು ತಿಳಿಸಿದ್ದಾರೆ. ಈಗಾಗಲೇ ನೀವು ನೋಡಿದಿರ, ಈಗ ಆಲ್ರೆಡಿ ಜನಗಣತಿ ಸ್ಟಾರ್ಟ್ ಆಗ್ತಿದೆ. ನೀವು ಅದರಲ್ಲಿ ಜನಗಣತಿಯಲ್ಲಿ ಏನು ಉದ್ಯೋಗದಲ್ಲಿದ್ದಾರ, ಏನೇನು ಮನೆ ಕೆಲಸ ಏನು ಮಾಡ್ತಿದ್ದಾರೆ, ಮನೆ ಇದೆಯಾ, ಆಸ್ತಿ ಇದೆಯಾ, ಎಲ್ಲನೂ ವಿವರಗಳನ್ನು ಪಟ್ಟಿ ಮಾಡ್ತಿದೆ. ಸರ್ಕಾರ ಏನಕ್ಕೆ ಪಟ್ಟಿ ಮಾಡ್ತಿದೆ ಅಂತ ನಮ್ಗೆ ಇದು ಗೊತ್ತಿಲ್ಲ. ಜನಗಣತಿ ಇದು ಎಷ್ಟು below poverty line, above poverty line, APL ಈ ಥರ ಅದನ್ನೆಲ್ಲ ನೋಡ್ತಿದೆ. ಏನಕ್ಕೆ ಅಂತ ಇನ್ನೂ ಅದು ಸರಿಯಾಗಿ ಗೊತ್ತಿಲ್ಲ ನಿಖರವಾಗಿ. ಒಟ್ಟು ನೋಡೋಣ ಬನ್ನಿ. ಒಟ್ಟು ಜನಗಣತಿ ಅಂತೂ ಸ್ಟಾರ್ಟ್ ಮಾಡಿದೆ. ಈ ಕಾರಣಕ್ಕಾಗಿ ಆಹಾರ ಇಲಾಖೆಯು ರಾಜ್ಯಾದ್ಯಂತ ಅಕ್ರಮ BPL ಕಾರ್ಡ್ಗಳನ್ನು ಪತ್ತೆ ಹಚ್ಚುವ ಕಾರ್ಯಾಚರಣೆಯನ್ನು ನಡೆಸುತ್ತಿದೆ. ಅಕ್ರಮವಾಗಿ BPL card ಅಂದರೆ ಒಂದೇ ಮನೆಯಲ್ಲಿ ಎರಡೆರಡು ರೇಷನ್ ಕಾರ್ಡ್ಗಳಿದೆ. BPL card ಅತ್ತೆಗೊಂದು, ಸೊಸೆಗೊಂದು, ಮಕ್ಳಿಗೊಂದು, ಈ ಥರ ಮೂರು ಮೂರು ಎರಡೆರಡು ಇದೆ. ಅವೆಲ್ಲನೂ ರದ್ದುಗೊಳಿಸುವುದನ್ನು ನೋಡ್ತಿರ್ಬೋದು. ಸರ್ಕಾರಿ ಅಧಿಕಾರಿಗಳು, ಆದಾಯ ತೆರಿಗೆ ಪಾವತಿಸುವವರು ಅಥವಾ ಆರ್ಥಿಕವಾಗಿ ಸ್ಥಿರವಾಗಿರುವವರು BPL ಕಾರ್ಡ್ಗಳನ್ನು ಹೊಂದಿದ್ದರೆ ಅಂತಹ ಕಾರ್ಡ್ಗಳನ್ನು APLಗೆ ಪರಿವರ್ತಿಸಲಾಗುತ್ತದೆ. ಜೊತೆಗೆ ಕಾನೂನು ಕ್ರಮಗಳನ್ನು ಜರುಗಿಸಲಾಗುತ್ತದೆ. ಅಂದರೆ ನೋಡಿ, ನೀವು ಸರ್ಕಾರಿ ಕೆಲಸದಲ್ಲಿದ್ದು ನೀವು BPL below poverty line ನಮ್ಮ ಹತ್ರ ಏನೂ ಇಲ್ಲ ಅಂತ ತೋರಿಸ್ಕೊಂಡ್ರೆ ಅದನ್ನು ರದ್ದು ಮಾಡಲಾಗುತ್ತದೆ. ಅಂತ BPL ಕಾರ್ಡ್ನ ಅವರು ರದ್ದು ಮಾಡ್ತಾರೆ ಅಂತ ಹೇಳಿ. ಕಳೆದ 2 ವರ್ಷಗಳಿಂದ ಆಹಾರ ಇಲಾಖೆಯು ಹೊಸ ರೇಷನ್ ಕಾರ್ಡ್ಗೆ ಅರ್ಜಿಯನ್ನು ಸ್ವೀಕರಿಸಲಿಲ್ಲ. 2 ವರ್ಷದಿಂದ ಬಿಟ್ಟಿರಲಿಲ್ಲ, ಈಗ ಬಿಟ್ಟಿದೆ. ಆದರೆ ಈಗ ಈ ಸ್ಥಗಿತವನ್ನು ತೆರವುಗೊಳಿಸಿ ಅರ್ಹ ಕುಟುಂಬಗಳಿಗೆ ಕಾರ್ಯ ವಿತರಣೆಯನ್ನು ಮುಂದುವರಿಸಲು ಸರ್ಕಾರ ನಿರ್ಧರಿಸಿದೆ. ಈ ಘೋಷಣೆಯಿಂದ ಲಕ್ಷಾಂತರ ಕುಟುಂಬಗಳಿಗೆ ಆಶಾದಾಯಕ ಸುದ್ದಿಯಾಗಿದೆ. ಅಂದರೆ ಕೆಲವರು ಏನು ಬಿಲೋ ಪಾವರ್ಟಿ ಲೈನ್ ಇದ್ರೂ ರೇಷನ್ ಕಾರ್ಡ್ ಹೊಂದಿರಲ್ಲ. ರೇಷನ್ ಕಾರ್ಡ್ನು ನೋಡಿ, ಆಹಾರ kar.nic.in ಅಂತ ಬರುತ್ತೆ. ಇದರಲ್ಲಿ ನ್ಯೂ ಆನ್ಲೈನ್ ಅಪ್ಲಿಕೇಶನ್ ನೋಡಿ, ಇದು ಆಹಾರ.kar.nic.in ಇದೇ ವೆಬ್ಸೈಟ್ ಆಗಿರುತ್ತೆ. ಇದನ್ನು ಬೇಕು ಅಂದರೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದೀನಿ. ಕಮೆಂಟ್ ಮಾಡಿದವ್ರಿಗೆ ಮಾತ್ರ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ನ ನಾನು ಖುದ್ದಾಗಿ ನಾನೇ ಸೆಂಡ್ ಮಾಡ್ತೀನಿ. ಇಲ್ಲಾಂದರೆ ಬೇಕು ಅಂತಂದರೆ ನೀವು ಇದೇ ಥರ ಹೊಡೆದ್ರೂ ಈ ಥರ ಸಿಗುತ್ತೆ. new ration card ನೋಡಿ, ಇದು ಬರುತ್ತೆ. ಇದನ್ನು ಇದು ಮಾಡ್ಕೊಳ್ಳಿ. ಬೇಕು ಅಂದರೆ ಕಮೆಂಟಲ್ಲಿ ಲಿಂಕ್ ಕಳಿಸ್ತೀನಿ. ಯಾರ್ಯಾರು ಲಿಂಕ್ ಅಂತ ಕಮೆಂಟ್ ಮಾಡ್ತಾರೆ ಅವರಿಗೆ ಕಳಿಸ್ತೀನಿ. APL ಕಾರ್ಡ್ಗೆ ಅರ್ಹತೆಯ ಮಾನದಂಡಗಳು. ration card application ಅರ್ಹ ಮಾನದಂಡಗಳು ಏನೇನಂತಂದರೆ, BPL ration ಕಾರ್ಡ್ಗೆ ಅರ್ಜಿ ಸಲ್ಲಿಸುವ ಕೆಲವು ನಿರ್ದಿಷ್ಟ ಮಾನದಂಡಗಳನ್ನು ಪೂರೈಸಬೇಕಾಗುತ್ತದೆ. ನಿವಾಸ ನೋಡಿ, ನಿವಾಸ ಇರಬೇಕು. ಅಂದರೆ ಅರ್ಜಿದಾರರು ಕರ್ನಾಟಕದ ಕಾಯಂ ನಿವಾಸಿಯಾಗಿರಬೇಕು, ಬೇರೆ ದೇಶದಿಂದ ಬಂದ್ಬಿಟ್ಟು ಇಲ್ಲಿರಬಾರ್ದು ಆ ಥರ.
ಆದಾಯ, ಕುಟುಂಬದ ವಾರ್ಷಿಕ ಆದಾಯವು 1.2 ಲಕ್ಷ ರೂಪಾಯಿಗಳಿಗಿಂತ ಕಡಿಮೆ ಇರಬೇಕು. ಆದಾಯ ವರ್ಷ ವರ್ಷ ಕಳೆದಂತೆ ಚೇಂಜ್ ಆಗ್ತಾ ಇರುತ್ತೆ. ಈ ವರ್ಷ 1.2 ಲಕ್ಷ 2025 ಒಳಗಿರಬೇಕು. ಯಾಕೆಂದರೆ ಇದು ಡೆವಲಪ್ಡ್ ಕಂಟ್ರಿ, ಡೆವಲಪಿಂಗ್, ಡೆವಲಪ್ಡ್ ಆಗಿಲ್ಲ, ಸಾರಿ, ಡೆವಲಪ್ಡ್ ಯಾವಾಗ ಆಗುತ್ತೆ. ಭೂಮಿ ಹಿಡುವಳಿ, ಕುಟುಂಬವು 3 ಹೆಕ್ಟೇರ್ಗಳಿಗಿಂತ ಅಂದರೆ 7 ಎಕರೆ, 7.5 ಎಕರೆ ಹೆಚ್ಚಿನ ಕೃಷಿ ಭೂಮಿಯನ್ನು ಹೊಂದಿರಬಾರದು. ಭೂಮಿ ಇದನ್ನು ಆಧಾರದಲ್ಲಿಟ್ಕೊಳ್ತಾರೆ, APL ಮಾಡಬೇಕು ಇಲ್ಲ BPL ಮಾಡಬೇಕು ಅಂತ. ನಗರ ವಸತಿ, ನಗರ ಪ್ರದೇಶದಲ್ಲಿ 1,000 ಚದುರ ಅಡಿಗಿಂತ ಹೆಚ್ಚಿನ ವಿಸ್ತೀರ್ಣದ ಸ್ವಂತ ಮನೆ ಇರಬಾರದು. ಓ, ನೀವು ನೋಡಿದ್ದೀರಾ, ನೋಡ್ಬೋದು. ಜನಗಣತಿ ಮಾಡಬೇಕಾದ್ರೆ ನಿಮಗೆ ಮನೆ ಇದೆಯಾ, ಯಾವ ಥರ ಮನೆ ಇದೆ, ಹಂಚಿನ ಮನೆನೋ ಸೀಟಿನ ಮನೆನೋ ಎಲ್ಲ ಕೇಳ್ತಾರೆ. ಪ್ರತಿಯೊಂದು ಪರ್ಸನಲ್ ಇನ್ಫಾರ್ಮೇಶನ್ ಕೇಳ್ತಾರೆ ಅದನ್ನು. ಹಂಗಾಗಿ BPL, APL. ಈಗ ಕೆಲವ್ರಿಗೆ ಜನಗಣತಿನ ಇಷ್ಟ ಇಲ್ದವ್ರಿಗೆ ವಿಡಿಯೋನೇ ಇಷ್ಟ ಇಷ್ಟ ಇಲ್ದವ್ರಿಗೆ ಬೇಡ, ನಿರಾಕರಿಸ್ಬೋದು ಅಂತ ಹೇಳಿದೆ. ಅದೇನಕ್ಕೆ ಹೇಳಿದೆ ಅಂತ ನನಗೂ ಗೊತ್ತಿಲ್ಲ, ಅದು ಸೀಕ್ರೆಟ್ ಆಗಿದೆ, ಸರ್ಕಾರದ ಸೀಕ್ರೆಟ್. ಅದ್ರ ಬಗ್ಗೆ ವಿಡಿಯೋ ಮಾಡಬೇಕು ಅಂದರೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ, ನಾನು ಅದ್ರ ಬಗ್ಗೆ ವಿಡಿಯೋ ಮಾಡ್ತೀನಿ. ವಾಹನ, ಕುಟುಂಬವು 4 ಚಕ್ರದ ವಾಹನ ಅಥವಾ 1000 cc 100 cc ಗಿಂತ ಹೆಚ್ಚಿನ ಸಾಮರ್ಥ್ಯದ ದ್ವಿಚಕ್ರ ವಾಹನವನ್ನು ಹೊಂದಿರಬಾರದು. ನೋಡು, 100 cc ಗಿಂತ ಅದನ್ನು ಹೆಚ್ಚಿನ 4 ಚಕ್ರದ ಅಂದರೆ ಕಾರ್ ಆಗಿರುತ್ತೆ, ಕಾರು ಈ ಥರ ಯಾವುದು ಹೊಂದಿರಬಾರದು. ಅದೇನಾರ ಇದ್ರೆ APL. ಜೀವನೋಪಾಯಕ್ಕಾಗಿ ಒಂದು ಆಟೋ ರಿಕ್ಷಾ ಹೊಂದಿದ್ದರೆ ವಿನಾಯಿತಿ ಇರಬಹುದು. ನೋಡಿ, ಆಟೋಗೆ ವಿನಾಯಿತಿ ಇದೆ, ಆಟೋ ಓಡಿಸೋರ್ಗೆ ಇದೆ, ಅದೇನಿಲ್ಲ. ತೆರಿಗೆ ಮತ್ತು ವಿದ್ಯುತ್ ಬಿಲ್, ಆದಾಯ ತೆರಿಗೆ ಪಾವತಿಸಬಾರದು. ಅಂದರೆ ಇನ್ಕಮ್ ಟ್ಯಾಕ್ಸ್ನ ಪಾವತಿಸಬಾರದು. ಅಂದರೆ ನಾವು ಕಟ್ತೀವಿ ಅಂದರೆ ಡೈರೆಕ್ಟ್ ಟ್ಯಾಕ್ಸ್, ಇಂಡೈರೆಕ್ಟ್ ಟ್ಯಾಕ್ಸು ಅದ್ರ ಬಗ್ಗೆ ಅದು ನಿಮ್ಗೆ ಗೊತ್ತಾಗಲ್ಲ. ಡೈರೆಕ್ಟ್ ಅಂತಂದರೆ ನಾವೇ ಕಟ್ಟೋದು, ನಾವು ಇನ್ಕಮ್ ಟ್ಯಾಕ್ಸ್ ಕಟ್ಟೋದು. ಇಂಡೈರೆಕ್ಟ್ ಅಂತಂದರೆ ಈಗ ನೀವು ಒಂದು ಯಾವುದೋ ಒಂದು ವಸ್ತು ತಗೊಂಡ್ರೆ ಅದನ್ನು ಅದ್ರ ಬಗ್ಗೆ ಟ್ಯಾಕ್ಸ್ ಅದರಲ್ಲೇ ಇನ್ಕ್ಲೂಡ್ ಆಗಿರುತ್ತೆ. ನೋಡಿ, ನೀವೇ ಓದಿರ್ತೀರ, ಅದರಲ್ಲಿ CGST, SGST, GST include ಆಗಿ ನೀವು ಅಮೌಂಟ್ನ ಅಲ್ಲಿಗೆ ಪೇ ಮಾಡ್ತೀರಿ. ನಿಮ್ಮ ಮುಖಾಂತರ ಬೇರೆಯವ್ರಿಗೆ ಬೇರೆಯವ್ರು ಪೇ ಮಾಡ್ತಾ ಇರ್ತಾರೆ, ಅದೇ ಇಂಡೈರೆಕ್ಟ್ ಟ್ಯಾಕ್ಸ್. ಅದು ಬೇರೆ, ಇದು ನೀವು ನೇರವಾಗಿ ಟ್ಯಾಕ್ಸ್ನ ಕಟ್ಟಿರಬಾರ್ದು ಅಂತ ಹೇಳ್ತಿದ್ದಾರೆ. ರೇಷನ್ ಕಾರ್ಡ್ ತಿದ್ದುಪಡಿಗೆ ವಿಸ್ತರಣೆ ಅವಕಾಶ ನೋಡಿ ಏನೇನಿದೆ ಅಂತ. ಕರ್ನಾಟಕ ಸರ್ಕಾರವು ರೇಷನ್ ಕಾರ್ಡ್ ತಿದ್ದುಪಡಿಗೆ ಅವಕಾಶವನ್ನು ವಿಸ್ತರಿಸಿದ್ದು, ಅಕ್ಟೋಬರ್ 4, 2025ರಿಂದ ಮಾರ್ಚ್ 31, 2026ರವರೆಗೆ ಈ ಸೌಲಭ್ಯ ಲಭ್ಯವಿದೆ. ಈ ಅವಧಿಯಲ್ಲಿ ಕಾರ್ಡ್ದಾರರು ತಮ್ಮ ರೇಷನ್ ಕಾರ್ಡ್ನಲ್ಲಿ ಕೆಲವು ತಿದ್ದುಪಡಿಗಳನ್ನು ಮಾಡಿಕೊಳ್ಳಬಹುದು. ಇವುಗಳೆಂದರೆ ಏನೇನಂತಂದರೆ, ಕುಟುಂಬದ ಹೊಸ ಸದಸ್ಯರ ಹೆಸರು ಸೇರ್ಪಡೆ ಮಾಡ್ಬೋದು, ಅಂದರೆ ನ್ಯೂ ಮೆಂಬರ್ಸ್ ಆ್ಯಡ್ ಮಾಡ್ಬೋದು. ವಿಳಾಸ ಬದಲಾವಣೆ ಅಂದರೆ ಈಗ ಇಲ್ಲಿ ಬೇರೆ ಅಡ್ರೆಸ್ ಇರುತ್ತೆ, ಬೇರೆ ಅಡ್ರೆಸ್ ಇದ್ದರೆ ಅಡ್ರೆಸ್ನ ಚೇಂಜ್ ಮಾಡ್ಬೋದು. ಅಲ್ಲಿಂದ ಇಲ್ಲಿಗೆ ಸದಸ್ಯರ ಹೆಸರು ತೇರ್ಗಡೆ ತೆಗೆದು ಹಾಕಬಹುದು. ಅಂದರೆ ಡೆತ್ ಆಗಿರೋರು ಈ ಥರ ಏನಾದ್ರು ಇದ್ದರೆ ಅದನ್ನು ರದ್ದು ಮಾಡ್ಬೋದು. eKYC ಮಾಡ್ಬೋದು. ಆಧಾರ್ನೊಂದಿಗೆ ಗುರುತಿನ ಪರಿಶೀಲನೆ eKYC ಮಾಡೋಕ್ಕೂ ಅವಕಾಶ ಕೊಟ್ಟಿದೆ. ಅಂದರೆ ಆಧಾರ್ ಕಾರ್ಡ್ನ ಲಿಂಕ್ ಮಾಡೋದಾಗಿದೆ. ಕುಟುಂಬದ ಮುಖ್ಯಸ್ಥರ ಬದಲಾವಣೆ, ಯಾರ್ಯಾರು ಮೇಯ್ನು, ನೀವು ಗೃಹಲಕ್ಷ್ಮಿ ಯಾರ್ಯಾರು ಅಪ್ಲೈ ಮಾಡಿದ್ರೆ ಅವ್ರಿಗೆ ಗೊತ್ತಿರುತ್ತೆ. ಫಸ್ಟು ಹೆಡ್ಡಲ್ಲಿ ಹೆಡ್ ಯಾರು ಇರ್ತಾರೆ ಅವರು ಫಸ್ಟ್ನೇ ಫೋಟೋದಲ್ಲಿ ಇರ್ತಾರೆ, ಅದು ಮುಖ್ಯಸ್ಥರು ಅಂತ ಇರುತ್ತೆ. ಅಂದರೆ ಹೆಣ್ಮಕ್ಳಿದ್ರೆ 2000 ರೂಪಾಯಿ ಈ ಥರ ಇರುತ್ತಲ್ಲ ಮುಖ್ಯಸ್ಥರಿಗೆ, ಅವರಿಗೆ ಆ ಥರ ಇರುತ್ತೆ. ಕಾರ್ಡ್ನ ಫೋಟೋ ನವೀಕರಣ, ಈ ಥರ ಫೋಟೋ ಏನಾದರೂ ಹೊಸದಾಗಿ ಮಾಡಬೇಕು ಅಂದರೆ ಅದನ್ನು ನವೀಕರಣ. ತಿದ್ದುಪಡಿಗೆ ಅಗತ್ಯ ದಾಖಲೆಗಳು ಏನೇನಂತಂದರೆ, ತಿದ್ದುಪಡಿಗೆ ಅರ್ಜಿ ಸಲ್ಲಿಸಲು ಕೆಲವು ದಾಖಲೆಗಳು ಬೇಕಾಗುತ್ತವೆ. ಯಾವ್ಯಾವ ದಾಖಲೆಗಳು ಬೇಕಂದರೆ, ಸಾಮಾನ್ಯ ತಿದ್ದುಪಡಿಗೆ ಕುಟುಂಬದ ಸದಸ್ಯರ ಆಧಾರ್ ಕಾರ್ಡ್ನ ಬೇಕಾಗುತ್ತೆ. 6 ವರ್ಷಕ್ಕಿಂತ ಮೇಲ್ಪಟ್ಟವರಿಗೆ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ಕಡ್ಡಾಯವಾಗಿದೆ. 6 ವರ್ಷದೊಳಗಿನ ಮಕ್ಕಳಿಗೆ ಜನನ ಪ್ರಮಾಣ ಪತ್ರ, 6 ವರ್ಷದೊಳಗಿನ ಪ್ರಮಾಣ ಪತ್ರಕ್ಕೆ ಬರ್ತ್ ಸರ್ಟಿಫಿಕೇಟು, 6 ವರ್ಷದ ಮೇಲ್ಪಟ್ಟವರಿಗೆ ಜಾತಿ ಆದಾಯ ಪ್ರಮಾಣ ಪತ್ರ, ಇದನ್ನು ಮಾಡಿಸಿಟ್ಕೊಳ್ಳಿ. ಪತ್ನಿಯ ಹೆಸರು ಸೇರ್ಪಡೆಗೆ, ಈಗ ಮದುವೆ ಆದವರು ಹೊಸ ಹೊಸದಾಗಿ ಮದುವೆ ಆಗಿರ್ತಾರೆ, ಪತ್ನಿಯ ಆಧಾರ್ ಕಾರ್ಡು, ಮದುವೆ ಪ್ರಮಾಣ ಪತ್ರ ಅಂದರೆ ಮ್ಯಾರೇಜ್ ಸರ್ಟಿಫಿಕೇಟ್ ಅಂತ ಇರುತ್ತೆ, ರಿಜಿಸ್ಟರ್ ಮ್ಯಾರೇಜ್ ಆಗಿದ್ರೆ ಕೊಡ್ತಾರೆ. ಪೋಷಕರ ration card ಅಂದರೆ ಅಪ್ಪ ಅಮ್ಮಂದು, ಅವ್ರ ಅಪ್ಪ ಅಮ್ಮಂದು ration card ಇರಬೇಕು, ಅಗತ್ಯವಿದ್ದರೆ ಇದ್ದರೆ ಮಾತ್ರ, ಏನಾದರೂ ಅವ್ರ ಅಪ್ಪ ಅಮ್ಮ ಡೆತ್ ಆಗಿದ್ರೆ ಬೇಡ. ಮಗುವಿನ ಹೆಸರು ಸೇರ್ಪಡೆಗೆ ಅಂದರೆ ಮಗು ಹೊಸ್ದಾಗಿ ಮಗು ಹುಟ್ಟಿರ್ತಾರೆ, ಅದೆಲ್ಲ ಸೇರಿಸಿರಲ್ಲ. ಮಗುವಿನ ಜನನ ಪ್ರಮಾಣ ಪತ್ರ ನೋಡಿ, ಮೊದಲೇ ಹೇಳ್ದಂಗೆ 6 ವರ್ಷದ, ಅದನ್ನು ಕರೆಕ್ಟಾಗಿ ನೋಡ್ಕೊಳ್ಳಿ. 6 ವರ್ಷದೊಳಗಿನ ಮೇಲ್ಪಟ್ಟವ್ರಿಗೆ ಜಾತಿ ಆದಾಯ ಪ್ರಮಾಣ ಪತ್ರ, 6 ವರ್ಷದೊಳಗಿನ ಮಕ್ಕಳಿಗೆ ಜನನ ಪ್ರಮಾಣ ಪತ್ರ, ದೊಳಗಿನ ಮಕ್ಕಳಿಗೆ ಮೇಲ್ಪಟ್ಟವರಿಗೆ ಆದಾಯ ಮತ್ತು ಜಾತಿ ಪ್ರಮಾಣ ಪತ್ರ. ಓಕೆ, ಇದು ನೋಡ್ಕೊಳ್ಳಿ. ಅರ್ಜಿ ಸಲ್ಲಿಕೆಯ ವಿಧಾನ ಏನೇನಂತಂದರೆ, ration ಕಾರ್ಡ್ ತಿದ್ದುಪಡಿಗೆ ಅರ್ಜಿ ಸಲ್ಲಿಸಲು ಆನ್ಲೈನ್ ಮತ್ತು ಆಫ್ಲೈನ್ ಮೂಲಕ ಅರ್ಜಿ ಸೌಲಭ್ಯವಿದೆ. ಆನ್ಲೈನ್ ವಿಧಾನಕ್ಕೆ ಕೆಳಗಿನ ಹಂತಗಳನ್ನು ಅನುಸರಿಸಬೇಕಾಗುತ್ತದೆ. ವೆಬ್ಸೈಟ್ ಭೇಟಿ ನೋಡಿ, ಈ ವೆಬ್ಸೈಟ್ ನಾನು ಹೇಳಿದೆ ಫಸ್ಟೇನೆ. ಕರ್ನಾಟಕ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ ಅಧಿಕೃತ ವೆಬ್ಸೈಟ್ ಯಾವುದಿತ್ತು ಅಂತ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಇಲ್ಲ ಲಿಂಕ್ ಅಂತ ಕಮೆಂಟ್ ಮಾಡಿ ನಾನು ಅವರಿಗೆ ನೀಡ್ತೀನಿ. ಈ ಸೇವೆಗಳ ಆಯ್ಕೆ ಮುಖ್ಯ ಪುಟದಲ್ಲಿ ಈ ಸೇವೆಗಳ ಆಯ್ಕೆಯನ್ನು ಆರಿಸಿ.
ಅಂದರೆ ತಿದ್ದುಪಡಿ ಆಯ್ಕೆ ಏನೇನು ತಿದ್ದುಪಡಿ ಅಂದರೆ ಇದು ಯಾವ ಥರ ಇದನ್ನ ಇದು ಮಾಡ್ಕೋಬೇಕು. ಈ ಸೇವೆ ಆಯ್ಕೆ ಅಂದರೆ ಅದರಲ್ಲಿ ಆಹಾರ.in ಅದನ್ನು ಕ್ಲಿಯರ್ ಇದು ಮಾಡಿದ್ರೆ ಈ ಸೇವೆ ಆಯ್ಕೆನ ಕ್ಲಿಕ್ ಮಾಡಿಕೊಂಡು ತಿದ್ದುಪಡಿ ಆಯ್ಕೆಯನ್ನು ಅಥವಾ ಹೊಸ ಸದಸ್ಯರ ಸೇರ್ಪಡೆಗೆ ಸಂಬಂಧಿಸಿದಂಥ ಆಯ್ಕೆಯನ್ನು ಕ್ಲಿಕ್ ಮಾಡ್ಬೋದು. ಫಾರಂ ಭರ್ತಿ ಮಾಡಬೇಕಾಗುತ್ತೆ. ಅಗತ್ಯ ಮಾಹಿತಿಗಳು ಏನೇನು ಕೊಟ್ಟಿರ್ತಾರೆ ಅದರಲ್ಲಿ ಫಾರಂ ಇರುತ್ತೆ, ಅದನ್ನು ಭರ್ತಿ ಮಾಡಬೇಕಾಗುತ್ತೆ. ದಾಖಲೆಗಳು ಅಪ್ಲೋಡ್ ಮಾಡಬೇಕಾಗುತ್ತೆ. ಆಧಾರ್ ಕಾರ್ಡು, ಇನ್ನು ಮೊದಲೇ ಹೇಳಿದಾಗ ಆಧಾರ್ ಕಾರ್ಡು, ಜನನ ಪ್ರಮಾಣ ಪತ್ರ, ಮದುವೆ ಪ್ರಮಾಣ ಪತ್ರ ಇತ್ಯಾದಿ ಸ್ಕ್ಯಾನ್ ಪ್ರತಿಗಳನ್ನು ಅಪ್ಲೋಡ್ ಮಾಡಬೇಕಾಗುತ್ತೆ. ಫಾರ್ಮ್ ಸಲ್ಲಿಕೆ ಎಲ್ಲ ವಿವರಗಳು ಪರಿಶೀಲಿಸಿ ಫಾರ್ಮ್ ಸಲ್ಲಿಸಬೇಕಾಗುತ್ತೆ. ಇದು ಇಷ್ಟು 6 ಮತ್ತು 7 ಪ್ರೊಸೆಸ್ ಇದೆ. ನೋಂದಣಿ ಸಂಖ್ಯೆ ಸಲ್ಲಿಕೆಯ ನಂತರ ನೋಂದಣಿ ಸಂಖ್ಯೆಯನ್ನು ಪಡೆಯಿರಿ ಮತ್ತು ಇದರ ಮೂಲಕ ಅರ್ಜಿಯ ಸ್ಥಿತಿಯನ್ನು ಟ್ರ್ಯಾಕ್ ಮಾಡಬಹುದು. ನೋಡಿ, ನೋಂದಣಿ ಸಂಖ್ಯೆ ಕೊಡ್ತಾರೆ, ಅದ್ರ ಮುಖಾಂತರ ಅಪ್ಡೇಟ್ ಯಾವಾಗ ಆಗುತ್ತೆ ಅದನ್ನು ಟ್ರ್ಯಾಕ್ ಮಾಡ್ಬೋದಾಗಿದೆ. 7 ಹಂತಗಳಿದೆ, ಅದನ್ನು ಕ್ಲೀನಾಗಿ ನೋಡಿಕೊಂಡು ನೀವೇ ಅಪ್ಲೈ ಮಾಡಬೇಡಿ, ಹೋಗ್ಬಿಟ್ಟು ಸೈಬರಲ್ಲಿ ಅಪ್ಲೈ ಮಾಡಿ ಅಂತ ಹೇಳ್ತಾ, ಆಫ್ಲೈನ್ ಸೌಲಭ್ಯಕ್ಕಾಗಿ ಸಮೀಪದ ಬೆಂಗಳೂರು 1 ನೋಡಿ, ಗ್ರಾಮ 1, ಬೆಂಗಳೂರು 1 ಈ ಥರ, ಅಥವಾ ಸೈಬರ್ಗಳಿಗೆ ನಿಮಗೆ ಗೊತ್ತಿರೋ ಸೈಬರ್ಗಳಿಗೆ ಭೇಟಿ ನೀಡಿ ಅಗತ್ಯ ದಾಖಲೆಗಳೊಂದಿಗೆ ಅರ್ಜಿಯನ್ನು ಸಲ್ಲಿಸಬಹುದು. ನೀವೇ ಯಾರು ಅಪ್ಲಿಕೇಶನ್ ಹಾಕ್ಲೇಬೇಡಿ, ನಿಮ್ಗೆ ಗೊತ್ತಾಗಲ್ಲ. ಸುಮ್ಮನೆ ಗೊತ್ತಿರೋ ಅಷ್ಟೊಂಥರ ಪರಿಣಿತರಾಗಿದ್ದರೆ ಮಾತ್ರ ಅಪ್ಲಿಕೇಶನ್ ಹಾಕಿ, ಇಲ್ಲಾಂದರೆ ಬೇಡ. ರೇಷನ್ ಕಾರ್ಡ್ನ ಮಹತ್ವ ಏನಂತಂದರೆ, ರೇಷನ್ ಕಾರ್ಡ್ ಏನಕ್ಕೆ ಬೇಕು? ಕೆಲವ್ರಿಗೆ ರೇಷನ್ ಕಾರ್ಡ್ ಬೇಡಕ್ಕೆ ಬೇಡ ಹೋಗ್ ಬೇಡ ಅಂತ ಸುಮ್ಮನಾಗಿರ್ತಾರೆ. ರೇಷನ್ ಕಾರ್ಡ್ ಮಹತ್ವ ಏನಂತ ತಿಳಿಸ್ಕೊಡ್ತೀನಿ. ರೇಷನ್ ಕಾರ್ಡ್ ಎಂಬುದು ಕರ್ನಾಟಕದ ಕುಟುಂಬಗಳಿಗೆ ಸಬ್ಸಿಡಿ ದರದಲ್ಲಿ ಆಹಾರ ಧಾನ್ಯಗಳು, ಇಂಧನ ಮತ್ತು ಇತರ ಅಗತ್ಯ ವಸ್ತುಗಳನ್ನು ಪಡೆಯಲು ಅನುವು ಮಾಡಿಕೊಡುವ ಪ್ರಮುಖ ದಾಖಲೆಯಾಗಿದೆ. ನಿಮ್ಗೆ ಏನಾದರೂ ರೇಷನ್ ಬೇಕು ಅಂತಂದರೆ ಅದು ಫ್ರೀಯಾಗಿ ಸಿಗುತ್ತೆ. ಫ್ರೀಯಾಗಿ ಅಂತೀನಿ, ಸಿಗುತ್ತೆ. ಇದು ಆರ್ಥಿಕವಾಗಿ ಹಿಂದುಳಿದ ಕುಟುಂಬಗಳಿಗೆ ಜೀವನೋದ್ಧಾರವಾಗಿದ್ದು ಈ ಕಾರ್ಡನ್ನು ವಿವರಗಳು ನವೀಕರಣಗೊಂಡಿರುವುದು ಅತ್ಯಗತ್ಯ. ಈ ತಿದ್ದುಪಡಿ ಪ್ರಕ್ರಿಯೆಯ ಮೂಲಕ ಕುಟುಂಬಗಳು ತಮ್ಮ ರೇಷನ್ ಕಾರ್ಡ್ನಲ್ಲಿ ಅಗತ್ಯ ಬದಲಾವಣೆಗಳನ್ನು ಮಾಡಿಕೊಂಡು ಸರ್ಕಾರದ ಸೌಲಭ್ಯಗಳನ್ನು ಸಂಪೂರ್ಣವಾಗಿ ಪಡೆಯಬಹುದು. ಕೆಲವರಿಗೆ ರೇಷನ್ ಕಾರ್ಡು ಏನನ್ನಕಾರ ಪ್ರೂಫ್ ಆಗೋ ಕೇಳ್ತಾರೆ, ಅದನ್ನು ಗಮನದಲ್ಲಿ ಇಟ್ಕೋಬೇಕಾಗುತ್ತೆ. ಗಮನದಲ್ಲಿರಬೇಕಾದ ಅಂಶಗಳು ಏನನ್ಬೇಕಂದ್ರೆ, ಗಮನಿಸಬೇಕಾದ ಅಂಶಗಳು: ಆನ್ಲೈನ್ ಅರ್ಜಿ ಸಲ್ಲಿಕೆಗೆ ಮೊದಲು ಎಲ್ಲ ದಾಖಲೆಗಳು ಸರಿಯಾಗಿವೆ ಎಂದು ಖಾತರಿಪಡಿಸಿಕೊಳ್ಳಿ. ನೀವು ಕರೆಕ್ಟಾಗಿ SLC marks card ಒಂದು ಆಧಾರ್ ಕಾರ್ಡಲ್ಲಿ ಸೇಮ್ ನೇಮ್ ಇರಬೇಕು, ಹಾಗಾಗಿ ರೇಷನ್ ಕಾರ್ಡಲ್ಲೂ ಸೇಮ್ ನೇಮ್ ಇರಬೇಕು. ಅದರಲ್ಲಿ ಇಂಗ್ಲೀಷಲ್ಲಿ ಚೆಕ್ ಮಾಡ್ಕೊಳ್ಳಿ.
ಅದು ಇನ್ಸಿಲ್ಲು ಹಿಂದೆ ಮುಂದೆ ಎರಡು ಕರೆಕ್ಟಾಗಿರಬೇಕು. ಮುಂದೆ ಇದ್ದರೆ ಮುಂದೆ, ಹಿಂದೆ ಇದ್ದರೆ ಹಿಂದೆ, ಅದನ್ನು ಕ್ಲೀನಾಗಿ ಪರಿಶೀಲನೆ ಮಾಡಿಕೊಂಡು ಕೊಡಿ ಅಂತ. ಆಧಾರ್ ಕಾರ್ಡ್ ಸಂಖ್ಯೆ ಮತ್ತು ಇತರ ವಿವರಗಳನ್ನು ಎಚ್ಚರಿಕೆಯಿಂದ ಭರ್ತಿ ಮಾಡಿ. ಇದನ್ನು ನೀವೇ ಹಾಕೋದಾದರೆ ಕ್ಲೀನಾಗಿ ನೋಡಿಕೊಂಡು ಭರ್ತಿ ಮಾಡಿ. ನೋಂದಣಿ ಸಂಖ್ಯೆಯನ್ನು ಸುರಕ್ಷಿತವಾಗಿ ಇರಿಸಿಕೊಳ್ಳಿ. ನೀವು ಕೊಟ್ಟಿರ್ತಾರಲ್ಲ ನೋಂದಣಿ ಸಂಖ್ಯೆಗಳು, ಸೈಬರಲ್ಲಿ ಕೊಡ್ತಾರೆ. ನೀವು ಅಪ್ಲಿಕೇಶನ್ ಹಾಕ್ತಿದ್ದಾಗ ಅದನ್ನು ಸುರಕ್ಷಿತವಾಗಿ ಇಟ್ಕೊಳ್ಳಿ. ಯಾವುದೇ ಸಂದೇಹವಿದ್ದರೆ ಸಮೀಪದ ಆಹಾರ ಇಲಾಖೆ ಕಚೇರಿಗೆ ಭೇಟಿ ನೀಡಿ. ಈಗ ಇರುತ್ತೆ ಆಹಾರ ಇಲಾಖೆ ಒಂದು ಕಚೇರಿ ಇರುತ್ತೆ, ಅಲ್ಲಿಗೆ ಹೋಗಿ ಏನಾದ್ರು ನಿಮ್ಗೆ ಏನಾದ್ರು ಡೌಟ್ ಇದ್ದರೆ ಕ್ಲಿಯರ್ ಮಾಡ್ಕೋಬೋದು. ತೀರ್ಮಾನ ಏನೇನೆಂದರೆ, ಕರ್ನಾಟಕ ಸರ್ಕಾರದ ಇತ್ತೀಚಿನ ಘೋಷಣೆಯ ರೇಷನ್ ಕಾರ್ಡ್ಗೆ ಕಾಯುತ್ತಿರುವ ಕುಟುಂಬಗಳಿಗೆ ಇದು ಒಂದು ದೊಡ್ಡ ಆಶಾಕಿರಣವಾಗಿದೆ. ಈಗ ಬೇಗ ಬೇಗ ವಿಡಿಯೋ ನೀವು ಮುಗ್ಸೋಣ ಅಂತ ಫಾಸ್ಟಾಗಿ ಹೋಗ್ತಿದ್ದೀನಿ, ಒಂದ್ಸಲ ಪಾಸ್ ಮಾಡ್ಕೊಂಡು ಓದ್ಕೊಳ್ಳಿ. ಹೊಸ BPL card ವಿತರಣೆಯ ಜೊತೆಗೆ ತಿದ್ದುಪಡಿಗೆ ವಿಸ್ತರಿತ ಅವಕಾಶವು ಕಾರ್ಡ್ದಾರರಿಗೆ ತಮ್ಮ ದಾಖಲೆಗಳನ್ನು ನವೀಕರಿಸಲು ಸುಲಭವಾದ ಮಾರ್ಗವನ್ನು ಒದಗಿಸಿದೆ. ಈ ಅವಕಾಶಗಳನ್ನು ಸದುಪಯೋಗಪಡಿಸಿಕೊಂಡು ಅರ್ಹ ಕುಟುಂಬಗಳು ತಮ್ಮ ರೇಷನ್ ಕಾರ್ಡ್ಗಳನ್ನು ಪಡೆದುಕೊಂಡು ಸರ್ಕಾರದ ಸಬ್ಸಿಡಿ ಸೌಲಭ್ಯಗಳಿಂದ ಪ್ರಯೋಜನ ಪಡೆಯಬಹುದು. ಹೆಚ್ಚಿನ ಮಾಹಿತಿಗಾಗಿ ನೋಡಿ, ಹೆಚ್ಚಿನ ಮಾಹಿತಿಗಾಗಿ https:/ahara.kar.nic.in ವೆಬ್ಸೈಟ್ಗೆ ಭೇಟಿ ನೀಡಿ. ಇದನ್ನು ನೀವು ಸದುಪಯೋಗ ಪಡಿಸಿಕೊಳ್ಳಬಹುದು. Thank you for watching, thank you so much. ಕೊನೆವರೆಗೂ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಹೀಗೆ ನಿಮಗೆ ಯಾವುದೇ ವಿಡಿಯೋ ಬೇಕು ಅಂತಂದರೂ ಕಮೆಂಟ್ ಮಾಡಿ. ಕಮೆಂಟ್ ಬಾಕ್ಸಲ್ಲಿ ನಿಮ್ಗೆ ಏನೇ ಡೌಟ್ ಇದ್ದರೂ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ಅದನ್ನು ಕ್ಲಿಯರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಇಲ್ಲ ಅದ್ರ ಬಗ್ಗೆ ವಿಡಿಯೋ ಬೇಕು ಅಂತ ತಿಳಿಸಿ, ಯಾವುದ್ರ ಬಗ್ಗೆ ಏನಾದರೂ ಅದ್ರ ಬಗ್ಗೆ ವಿಡಿಯೋ ಮಾಡಿ, ನಾನು ನಿಮಗೆ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಕೊನೆಗೊಳಿಸ್ತಾ ಇದ್ದೀನಿ. Thank you for watching, thank you so much.